ಪುರುಷರಂತೆ ಮಹಿಳೆಯರೂ ಸಹ ಲೈಂಗಿಕ ಬಯಕೆಗಳನ್ನು ಮತ್ತು ಪ್ರಚೋದನೆಗಳನ್ನು ಅನುಭವಿಸುತ್ತಾರೆ. ಆದಾಗ್ಯೂ, ಸಾಮಾಜಿಕ ರೂಢಿಗಳು ಮತ್ತು ನಿರೀಕ್ಷೆಗಳ ಕಾರಣದಿಂದಾಗಿ ಮಹಿಳೆಯರ ಲೈಂಗಿಕತೆಯು ಸಾಮಾನ್ಯವಾಗಿ ನಿಗ್ರಹಿಸಲ್ಪಟ್ಟಿದೆ ಅಥವಾ ಕಳಂಕಿತವಾಗಿದೆ. ಹೆಚ್ಚುತ್ತಿರುವ ಮುಕ್ತತೆ ಮತ್ತು ವರ್ತನೆಗಳನ್ನು ಬದಲಾಯಿಸುವುದರಿಂದ ಮಹಿಳೆಯರು ಇಂದು ತಮ್ಮ ಲೈಂಗಿಕತೆಯನ್ನು ಹೆಚ್ಚು ಮುಕ್ತವಾಗಿ ಅನ್ವೇಷಿಸಲು ಮತ್ತು ವ್ಯಕ್ತಪಡಿಸಲು ಸಮರ್ಥರಾಗಿದ್ದಾರೆ. ವೈಯಕ್ತಿಕ ಆಸೆಗಳು ಬದಲಾಗುತ್ತಿರುವಾಗ ಹೆಚ್ಚಿನ ಮಹಿಳೆಯರು ಹಾರ್ಮೋನುಗಳು, ಸಂಬಂಧದ ಸ್ಥಿತಿ, ಒತ್ತಡದ ಮಟ್ಟಗಳು ಮತ್ತು ಇತರ ಹಲವು ಅಂಶಗಳಿಂದ ಪ್ರಭಾವಿತರಾಗಿರುವ ಅಂತರ್ಗತ ಲೈಂಗಿಕ ಬಯಕೆಯನ್ನು ಹೊಂದಿರುತ್ತಾರೆ. ವಿಶ್ವಾಸಾರ್ಹ ಪಾಲುದಾರರೊಂದಿಗೆ ಸುರಕ್ಷಿತ, ಆರಾಮದಾಯಕ ವಾತಾವರಣದಲ್ಲಿದ್ದಾಗ ಮಹಿಳೆಯರು ಲೈಂಗಿಕ ಚಟುವಟಿಕೆಯಲ್ಲಿ ಹೆಚ್ಚಿನ ಪ್ರಚೋದನೆ ಮತ್ತು ಆಸಕ್ತಿಯನ್ನು ಅನುಭವಿಸಬಹುದು. ಲೈಂಗಿಕ ಆನಂದದ ಹೊರತಾಗಿ, ಲೈಂಗಿಕತೆಯು ಮಹಿಳೆಯರಿಗೆ ಭಾವನಾತ್ಮಕ ಅನ್ಯೋನ್ಯತೆ, ಒತ್ತಡ ಪರಿಹಾರ, ಪಾಲುದಾರರೊಂದಿಗೆ ಬಾಂಧವ್ಯ ಮತ್ತು ಇತರ ಪ್ರಯೋಜನಗಳನ್ನು ಒದಗಿಸುತ್ತದೆ. ಆದರೂ ಮಹಿಳೆಯರು ಸಂಕೀರ್ಣ ಸಾಮಾಜಿಕ ಒತ್ತಡಗಳು, ಗರ್ಭಾವಸ್ಥೆಯ ಅಪಾಯ ಮತ್ತು ಲೈಂಗಿಕ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವ ಆಕ್ರಮಣಗಳನ್ನು ನ್ಯಾವಿಗೇಟ್ ಮಾಡಬೇಕು. ಅಂತಿಮವಾಗಿ, ಬಯಕೆಯ ಮಹಿಳಾ ಅನುಭವವು ಬಹುಮುಖಿ ಮತ್ತು ಆಳವಾದ ವೈಯಕ್ತಿಕವಾಗಿದೆ. ಸ್ತ್ರೀ ಲೈಂಗಿಕತೆಯ ಬಗ್ಗೆ ಹೆಚ್ಚು ಮುಕ್ತ ಸಂವಾದ ಮತ್ತು ಸಾಮಾನ್ಯೀಕರಿಸಿದ ವರ್ತನೆಗಳು ಮಹಿಳೆಯರಿಗೆ ತಮ್ಮ ಅಗತ್ಯಗಳು ಮತ್ತು ಅಗತ್ಯಗಳ ಸಂಪೂರ್ಣ ತಿಳುವಳಿಕೆ ಮತ್ತು ಮಾಲೀಕತ್ವವನ್ನು ಅನುಮತಿಸುತ್ತದೆ. ಸಹಾನುಭೂತಿ ಮತ್ತು ಕಾಳಜಿಯೊಂದಿಗೆ ಮಹಿಳೆಯರ ಲೈಂಗಿಕ ಅಭಿವ್ಯಕ್ತಿ ಪ್ರವರ್ಧಮಾನಕ್ಕೆ ಬರಬಹುದು. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.